ಕಡೆ DCM ಮತ್ತು CM ಇಬ್ಬರು ಕೂಡ ದೆಹಲಿಗೆ ಹೋಗ್ತಾರೆ. ಇಲ್ಲಿ AICC ಅಧ್ಯಕ್ಷರು ಇಲ್ಲಿ ಬೆಂಗಳೂರಿನಲ್ಲಿ ಎಲ್ಲ ಶಾಸಕರನ್ನ ಕರೀತಾರೆ.
ಅವರೇನೋ ವೈಯಕ್ತಿಕ ಒಂದು ದಿವಸದ ಕೆಲಸ ಇತ್ತು ಅವ್ರಿಗೆ, ಬಂದರು. ಮತ್ತು ತಿರ್ಗಿ ಸಂಜೆನೇ ಹೋದ್ರಲ್ಲ, ಸಂಜೆನೇ ಹೋದರು, 7 ಗಂಟೆಗೆ ಹೋದರು, ಎಲ್ಲ ಮುಖಂಡರನ್ನು ಭೇಟಿ ಮಾಡಿದ್ರು.
CM ಭೇಟಿ ಆದರು.
9 ಗಂಟೆಗೆ ಚೀಫ್ ಮಿನಿಸ್ಟರ್ನು ಕೂಡ ಅವ್ರಿಗೆ ಭೇಟಿ ಮಾಡಿದ್ದಾರೆ. ಅದರಿಂದ ಏನು ಅವ್ರು ಇವ್ರು ಈ ಕಡೆ ಹೋದಾಗ ಇವ್ರು ಈ ಕಡೆ ಬಂದರು ಅಂದರೆ ಏನೋ ವ್ಯತ್ಯಾಸ ಇದೆ ಅಂತ ಭಾವನೆ ಮಾಡ್ಬೋದು. ಏನೋ ತುರ್ತು ಅವರ ಒಂದು ಪೂರ್ವ ನಿಯೋಜಿತ ಕೆಲಸ ಇರುತ್ತೆ, ಅದನ್ನು ಆ ಹಿನ್ನೆಲೆಯಲ್ಲಿ ಬಂದಿರ್ತಾರೆ. ಮತ್ತು ಹಾಗೆ ತುರ್ತಾಗಿ ಮತ್ತು ಡೆಲ್ಲಿಗೂ ಕೂಡ ಹೋಗಿರ್ತಾರೆ.
ಸರ್, ಇನ್ನು ಸುರ್ಜೇವಾಲಾ ಅವರು ರಾಜ್ಯದ ಎಲ್ಲ ಶಾಸಕರನ್ನ ಭೇಟಿಯಾಗಿ ಒಂದು ಅಭಿಪ್ರಾಯ
2000
ನೋಡಿ, ಅದಕ್ಕೆ ನಾವು ಹೇಳೋಗೀಗ ಎಂಥದ್ದು ನಟರಾಜನ್ ಅವರು ಆಂಧ್ರಕ್ಕೆ ಹೋಗಿದ್ರು, ಒಂದೇ ದಿವಸಕ್ಕೆ ವಾಪಸ್ ಹೊರಟೋದ್ರು ಅವರು.
ಸಂಗ್ರಹ.
ಇಲ್ಲಿ ಅವರು ಬಂದು ನಡೆಸಿರ್ತಕ್ಕಂಥ ಪ್ರಕ್ರಿಯೆ ಬಗ್ಗೆ ನನಗೆ ಸಮಾಧಾನ ಇಲ್ಲ.
ಸರ್, ಕುಣಿಗಲ್ ರಂಗನಾಥ್ ಅವರು ನಿಮ್ಮ ಮೇಲೆ ಬೇಸರ ಇದೆ ಅಂತ ಹೇಳಿರುವಂಥ ಸರ್.
ನನ್ನ ಮೇಲೆ ಬೇಸರ ಇದ್ದರೆ ಏನು ಬೇಕೋ ಮಾಡ್ಕೊಳ್ಳೋಕೆ ಹೇಳಿ, ಬೇಸರ ಇದ್ದರೆ ಮಾಡ್ಕೊಳ್ಳೋಕೆ ಹೇಳಿ, ಏನು ಬೇಕಾದ್ರೂ ಮಾಡ್ಕೊಳ್ಳಿ.
ಸರ್, ಈಗ ಒಟ್ಟು 5 ವರ್ಷ CM Siddaramaiah ನವರೇ CM ಆಗಿರ್ತಾರೆ.
5 ವರ್ಷ
ಅಂದರೆ ಅವ್ರು ನಿನ್ನೆ ಮುಖ್ಯಮಂತ್ರಿ Siddaramaiah ನವರೇ ವ್ಯಕ್ತಪಡಿಸಿದಂತೆ ನಾನು ಅದೇ ಆಶಯವನ್ನು ಹೊಂದಿದ್ದೇನೆ.
ಮುಖ್ಯಮಂತ್ರಿ ಅವರು 2028ಕ್ಕೂ ನಾನೇ ಸಾರಥಿ ಅಂತಾರೆ ಸರ್.
ಅಂದರೆ ಅವ್ರು ಬಿಟ್ಟೇನು ಎಲೆಕ್ಷನ್ ಮಾಡೋಕ್ಕಾಗ್ತದೆ ಕಾಂಗ್ರೆಸ್ ಪಾರ್ಟಿನಲ್ಲಿ?
28ಕ್ಕೂ ಅವರೇ CM.
CM ಆಗ್ತಾರೋ ಬಿಡ್ತಾರೋ ಅದು ಅಂದಿನ CLP ತೀರ್ಮಾನ ಮಾಡ್ತದೆ, ಈಗಲೇ ತೀರ್ಮಾನ ಆಗೋದಿಲ್ಲ, ಗೊತ್ತಾಯ್ತಾ? 28ರಲ್ಲಿ ಚುನಾವಣೆಯಲ್ಲಿ ಅವರು Siddaramaiah ನವರು ಮತ್ತು ಇತರೆ ಎಲ್ಲ ಮುಖಂಡರನ್ನು ಇಟ್ಕೊಂಡೇ ಚುನಾವಣೆ ಮಾಡಬೇಕು. ಚುನಾವಣೆಗಳು ಅಂತ ಹೇಳಿದ್ರೆ ಪ್ರತಿಯೊಬ್ಬರಿಗೂ ಒಂದೇ ಓಟ್ ಇರೋದು. ಮತ್ತು ಅವರು ಎಲ್ಲ ಒಟ್ಟಿಗೆ ಬೇರೆ ಎಲ್ಲ ಮುಖಂಡರುಗಳು ಸಹಕಾರದಿಂದ ಅವತ್ತಿನ ಚುನಾವಣೆ ನಡೆಸಬೇಕು. ಚುನಾವಣೆಯಲ್ಲಿ ವಿಜೇತರಾಗಿ ಬಂದಂಥ CLPನಲ್ಲಿ ಶಾಸಕರೇನಿರ್ತಾರೆ ಅವರು ಅದನ್ನು ತೀರ್ಮಾನ ಮಾಡ್ತಾರೆ, ಯಾರು ಅಂದಿನ ಮುಖ್ಯಮಂತ್ರಿ ಅಂತ.
ಸರ್, OBC ನಾಯಕತ್ವ ಈಗ ರಾಜ್ಯದಲ್ಲೇ ಸಭೆ ನಡೀತಾ ಇದೆ, ಮೊದಲನೇ ಸಭೆ. Siddaramaiah ಅವ್ರಿಗೆ ಏನಾದ್ರು ರಾಷ್ಟ್ರೀಯ ಮಟ್ಟದಲ್ಲಿ OBC leader ಆಗಿ ಬಿಂಬಿಸೋ ಪ್ರಯತ್ನ?
Siddaramaiah ನವರು ರಾಷ್ಟ್ರೀಯಕ್ಕೆ ಎಲ್ಲಿ ಹೋಗ್ತಾರೆ? ಹಿಂದಿ ಬರೋದಿಲ್ಲ, ಏನಿಲ್ಲ. ಹಿಂದಿ ಬರೆದ ಮೇಲೆ ಅಲ್ಲೇ ನಡೀತದೆ, ನೀವು ಸರಿ.